ಸ್ಯಾಂಡಲ್ವುಡ್ನ ವಿಕಟಕವಿ Yograj Bhat cinema reality show ಅಂತ ಸಿಕ್ಕಾಪಟ್ಟೆ ಬ್ಯುಸಿ ಆಗಿದ್ದಾರೆ. ಮುಂಗಾರು ಮಳೆ ಬಳಿಕ ಇದೇ ಸಿನಿಮಾದ ನಿರ್ಮಾಪಕರಿಗಾಗಿ ಮನದ ಕಡಲು ಸಿನಿಮಾವನ್ನ ನಿರ್ದೇಶನ ಮಾಡ್ತಿದ್ದಾರೆ. ಮತ್ತೆ ಹೊಸಬರನ್ನ ಪರಿಚಯಿಸ್ತಾ ಇರುವ ಭಟ್ರು ಕನ್ನಡ ಚಿತ್ರರಂಗಕ್ಕೆ ಮತ್ತೊಂದು ದಾಖಲೆ ಸಿನಿಮಾ ಕೊಡಬಹುದು ಅನ್ನೋ ನಿರೀಕ್ಷೆಯಲ್ಲಿದ್ದಾರೆ. ಮನದ ಕಡಲು ಸಿನಿಮಾ ಇನ್ನೂ ರಿಲೀಸ್ ಆಗಿಲ್ಲ. ಅಷ್ಟರಲ್ಲೇ ಮತ್ತೊಂದು ಸಿನಿಮಾ ಬಗ್ಗೆ ಊರೆಲ್ಲ ಸುದ್ದಿ ಹಬ್ಬಿದೆ. ಯೋಗರಾಜ್ ಭಟ್ರು ಹೊಸದೊಂದು ಸಿನಿಮಾಗೆ ಸ್ಕೆಚ್ ಅನ್ನ ಹಾಕಿದ್ದು, ಮುಂಗಾರು ಮಳೆ ಸಿನಿಮಾದ ನಿರ್ಮಾಪಕರೇ ಹಣ ಹಾಕೋದಕ್ಕೆ ಮುಂದೆ ಬಂದಿದ್ದಾರೆ ಅನ್ನೋ ಸುದ್ದಿ ಓಡಾಡ್ತಾ ಇದೆ. ಅಂದ ಹಾಗೆ ಯಾರ ಜೊತೆ ಸಿನಿಮಾ ಅಂತ ನೋಡೋದಾದ್ರೆ ಮೋಹಕ ತಾರೆ ರಮ್ಯಾ ಹೆಸರು ಹರಿದಾಡ್ತಾ ಇದೆ. ಮೋಹಕ ತಾರೆ ರಮ್ಯಾ ಸ್ಯಾಂಡಲ್ವುಡ್ಗೆ ಕಮ್ ಬ್ಯಾಕ್ ಮಾಡಬೇಕು ಅಂತ ಪ್ರಯತ್ನ ಮಾಡ್ತಿದ್ದಾರೆ. ಈಗಾಗಲೇ ಎರಡು ಪ್ರಯತ್ನಗಳನ್ನ ಮಾಡಿ ಹಿಂದಕ್ಕೆ ಸರಿದಿದ್ದಾರೆ. ಈ ಗ್ಯಾಪ್ನಲ್ಲಿಯೇ ಮೋಹಕ ತಾರೆ ರಮ್ಯಾ ಕಮ್ಬ್ಯಾಕ್ ಸಿನಿಮಾವನ್ನ ಯೋಗರಾಜ್ ಭಟ್ ನಿರ್ದೇಶನ ಮಾಡುತ್ತಾರೆ ಅನ್ನೋ ಸುದ್ದಿ ಓಡಾಡ್ತಾ ಇದೆ. ರಮ್ಯಾ ರಾಜಕೀಯಕ್ಕೆ ಎಂಟ್ರಿ ಕೊಟ್ಟ ಮೇಲೆ ಸರಿಯಾಗಿ ಸಿನಿಮಾಗಳನ್ನ ಮಾಡಿಲ್ಲ. ಈಗ ರಾಜಕೀಯದಿಂದಲೂ ದೂರ ಉಳಿದಿದ್ದಾರೆ. ಹೀಗಾಗಿ ಸಿನಿಮಾ ಕಡೆಗೆ ಮತ್ತೆ ಕಮ್ಬ್ಯಾಕ್ ಮಾಡೋದಕ್ಕೆ ಸರಿಯಾದ ಸ್ಕ್ರಿಪ್ಟ್ ಹುಡುಕಾಟದಲ್ಲಿದ್ದಾರೆ. ಈಗಾಗಲೇ ರಾಜ್ ಬಿ ಶೆಟ್ಟಿ ನಿರ್ದೇಶಿಸಿ ನಟಿಸಿದ ಸ್ವಾತಿ ಮುತ್ತಿನ ಮಳೆಹನಿಯೇ ಸಿನಿಮಾ ಕೂಡ ಚಿತ್ರರಂಗಕ್ಕೆ ರೀ ಎಂಟ್ರಿ ಕೊಡುವುದು ಅಂತಾಗಿತ್ತು. ಆದರೆ ಕೊನೆ ಕ್ಷಣದಲ್ಲಿ ಹಿಂದೆ ಸರಿದಿದ್ರು. ಸ್ವಾತಿ ಮುತ್ತಿನ ಮಳೆಹನಿಯೇ ಸಿನಿಮಾದಲ್ಲಿ ಕೇವಲ ನಿರ್ಮಾಪಕಿಯಾಗಷ್ಟೇ ಉಳಿದುಕೊಂಡಿದ್ರು. ಇದರ ಹಿಂದೆನೆ ಕೆ ಆರ್ ಜಿ ಸ್ಟುಡಿಯೋಸ್ ನಿರ್ಮಿಸ್ತಾ ಇರುವ ಉತ್ತರಾಖಂಡ ಸಿನಿಮಾ ಮೂಲಕ ಕಮ್ಬ್ಯಾಕ್ ಅಂತಾಗಿತ್ತು. ಆದರೆ ಈಗ ಆ ಸಿನಿಮಾದಿಂದಲೂ ಹೊರಬಂದಿದ್ದಾರೆ ಅನ್ನೋ ಸುದ್ದಿ ಇದೆ. ಇಷ್ಟೆಲ್ಲ ನಡೀತಾ ಇರುವಾಗ ಯೋಗರಾಜ್ ಭಟ್ ನಿರ್ದೇಶಿಸುವ ಸಿನಿಮಾಗೆ ರಮ್ಯಾ ಗ್ರೀನ್ ಸಿಗ್ನಲ್ ಕೊಟ್ಟಿದ್ದಾರೆ ಅನ್ನೋ ಸುದ್ದಿ ಓಡಾಡ್ತಾ ಇದೆ. ರಮ್ಯಾ ಕಮ್ಬ್ಯಾಕ್ ಬಗ್ಗೆ ಫಿಲ್ಮ್ ಫೆಸ್ಟಿವಲ್ನಲ್ಲಿ ಅತಿಥಿಯಾಗಿ ಬಂದಿದ್ದ ನಟಿ ರಿಯಾಕ್ಟ್ ಮಾಡಿದ್ದಾರೆ. ನನ್ನ ಕಮ್ಬ್ಯಾಕ್ ಬಗ್ಗೆ ನಾನು ಕುತೂಹಲದಿಂದ ಇದ್ದೇನೆ, ಆದರೆ ಇನ್ನು ಆರಂಭಿಕ ಹಂತದಲ್ಲಿದೆ. ಕತೆ ಕೇಳಿದ್ದೀನಿ, ಇಷ್ಟ ಆಗಿದೆ, ಇನ್ನು ಸ್ವಲ್ಪ ಚೇಂಜ್ ಆಗುತ್ತೆ, ಅದಾದಮೇಲೆ ಒಂದೊಳ್ಳೆ ಸಮಯ ಬಂದಾಗ ನಾನು ಅನೌನ್ಸ್ ಮಾಡ್ತೇನೆ. ಈ ಸಿನಿಮಾ ವಿಭಿನ್ನವಾಗಿರುತ್ತೆ ಅಂತ ಹೇಳ್ಬೋದು. ಆದರೆ ಕಮ್ಬ್ಯಾಕ್ ಮಾಡುವ ಸಿನಿಮಾ ಥಿಯೇಟರ್ ಎಕ್ಸ್ಪೀರಿಯನ್ಸ್ ಸಿಗಬೇಕು ಅನ್ನೋದು ಆಸೆ ಅಂತ ರಮ್ಯಾ ಹೇಳಿದ್ದಾರೆ. ಯೋಗರಾಜ್ ಭಟ್ ಈಗಾಗಲೇ ನಿರ್ದೇಶಿಸಿದ ಮನದ ಕಡಲು ಸಿನಿಮಾ ಬಿಡುಗಡೆಗೆ ಸಜ್ಜಾಗಿದೆ. ಇದೇ ಯುಗಾದಿ ಹಬ್ಬಕ್ಕೆ ಹದಿಹರೆಯದ ಲವ್ ಸ್ಟೋರಿಯೊಂದಿಗೆ ಮತ್ತೆ ಮೋಡಿ ಮಾಡೋದಕ್ಕೆ ಭಟ್ರು ಸಜ್ಜಾಗಿದ್ದಾರೆ. ಈ ಗ್ಯಾಪ್ನಲ್ಲಿ ಯೋಗರಾಜ್ ಭಟ್ ರಮ್ಯಾ ಜೊತೆ ಸೇರಿ ಸಿನಿಮಾ ಮಾಡೋಕ್ಕೂ ಕೂಡ ಮುಂದಾಗಿದ್ದಾರಂತೆ. ಅದಕ್ಕೆ ಮುಂಗಾರು ಮಳೆ ನಿರ್ಮಾಪಕ ಇ ಕೃಷ್ಣಪ್ಪ ಅವರ ಇ ಕೆ ಎಂಟರ್ಟೈನ್ಮೆಂಟ್ ಹಣ ಹೂಡಿಕೆ ಮಾಡಲಿದೆ. ಇನ್ನು ರಮ್ಯಾ ಅವರ ಆಪಲ್ ಬಾಕ್ಸ್ ಸಂಸ್ಥೆ ಕೂಡ ಕೈ ಜೋಡಿಸುತ್ತೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಇನ್ನು ಈ ಪ್ರಾಜೆಕ್ಟ್ ಯಾವಾಗ ಅನೌನ್ಸ್ ಆಗುತ್ತೆ ಅನ್ನೋದಕ್ಕೆ ಸದ್ಯ ಉತ್ತರ ಸಿಕ್ಕಿಲ್ಲ. ಆದ್ರೆ ಯೋಗರಾಜ್ ಭಟ್ ಡೈರೆಕ್ಟ್ ಮಾಡ್ತಾ ಇರುವ ಮನದ ಕಡಲು ರಿಲೀಸ್ ಆಗ್ತಾ ಇದ್ದಂತೆ ಈ ಸಿನಿಮಾ ಅನೌನ್ಸ್ ಮಾಡುವಂತಹ ಸಾಧ್ಯತೆ ಇದೆ.